ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Rao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು. ಪ್ರಧಾನಿ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗ ಹಾಗೂ ಲಯನ್ಸ್ ಕ್ಲಬ್ ಆಫ್ ಚಿಂತಾಮಣಿರವರ ಸಹಯೋಗದೊಂದಿಗೆ ಚಿಂತಾಮಣಿಯಲ್ಲಿ ನರೇಂದ್ರ ಮೋದಿರವರ ಜನ್ಮದಿನದ ಅಂಗವಾಗಿ ಆಯೋಜಿಸಿದ್ದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ತೊಂಬತ್ತೇಳು ಯೂನಿಟ್ ರಕ್ತ ಶೇಖರಣೆಯಾಯಿತು. ಈ ವೇಳೆ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗದ ಸುನೀಲ್ ಮಾತನಾಡಿ, ನರೇಂದ್ರ ಮೋದಿ ದೇಶಕ್ಕಾಗಿ ಎಷ್ಟು ಸೇವೆ ಸಲ್ಲಿಸುತ್ತಿದ್ದಾರೆ ಅಂತ ಮಹನೀಯರ ಹೆಸರಿನಲ್ಲಿ ಇಂದು ನಾವು ರಕ್ತದಾನ ಶಿಬಿರ ಮಾಡಲು ಸಂತೋಷವಾಗಿದೆ. ಈ ರಕ್ತದಾನ ಶಿಬಿರದಲ್ಲಿ ರಕ್ತದಾನ ಮಾಡಿದ ಎಲ್ಲ ರಕ್ತದಾನಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ನಮ್ಮ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗದ ವತಿಯಿಂದ ಹೆಚ್ಚು ಸಮಾಜಮುಖಿ ಕಾರ್ಯಕ್ರಮಗಳು ಮಾಡುತ್ತೇವೆ. ನರೇಂದ್ರ ಮೋದಿರವರು ವಿಶ್ವವೇ ಮೆಚ್ಚುವ ನಾಯಕರು. ಯಾರ ಅಪ್ಪನ ಸೊತ್ತು ಅಲ್ಲ. ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಮೋದಿ ಅಭಿಮಾನಿಗಳು ಇದ್ದಾರೆ. ಇಂದು ರಕ್ತದಾನ ಶಿಬಿರ ಕಾರ್ಯಕ್ರಮಕ್ಕೆ ಯಾವುದೇ ಬಿಜೆಪಿಯ ನಾಯಕರು ಹಾಗೂ ಪ್ರಮುಖರು ಬಾರದೇ ಇದ್ದರೂ ಕಾರ್ಯಕ್ರಮ ಸಂಪೂರ್ಣ ಯಶಸ್ವಿಯಾಯಿತು ಎಂದರು. ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಆಯೋಜಕ ಪಿ ವಿ ಸುನೀಲ್, ಕುರ್ಟಾಲಿ ಮಂಜುನಾಥ್, ಮಾಡಿಕೆರೆ ಅರುಣ್, ಶಿವಾರೆಡ್ಡಿ, ಆಂಜನೇಯರೆಡ್ಡಿ, ಕೊತ್ತೂರು ನರಸಿಂಹಮೂರ್ತಿ, ಎನ್ ಶ್ರೀನಿವಾಸ ರೆಡ್ಡಿ, ಲಯನ್ಸ್ ಕ್ಲಬ್ನ ಬೂಸಾ ರಾಜೇಶ್, ಶರತ್, ವಿಕಾಸ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗ ಹಾಗೂ ಲಯನ್ಸ್ ಕ್ಲಬ್ ಆಫ್ ಚಿಂತಾಮಣಿ ಇವರ ವತಿಯಿಂದ ಈ ದಿನ ನಾವು ಒಂದು ಬ್ಲಡ್ ಕ್ಯಾಂಪ್ ಹಮ್ಮಿಕೊಂಡಿದ್ವಿ. ಈ ಬ್ಲಡ್ ಕ್ಯಾಂಪಲ್ಲಿ ನಾವು ಐವತ್ತರಿಂದ ನೂರು ಒಳಗಡೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ. ಈ ದಿನ ತೊಂಬತ್ತೇಳು ಯೂನಿಟ್ ರಕ್ತ ಶೇಖರಣೆ ಆಗಿದೆ. ಇದಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲ ನರೇಂದ್ರ ಮೋದಿ ಅಭಿಮಾನಿಗಳಿಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ವಂದನೆ.
ಎಲ್ಲ ಅಭಿಮಾನಿಗಳೇ, ಈ ದಿನ ಚಿಂತಾಮಣಿಯಲ್ಲಿ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗ ಹಾಗೂ ಲಯನ್ಸ್ ಕ್ಲಬ್ ಆಫ್ ಚಿಂತಾಮಣಿ ಈ ಎರಡೂ ಕಾರ್ಯ ಸಂಘಗಳ ಸಂಯುಕ್ತ ಆಶ್ರಮದಲ್ಲಿ ಉಚಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಬಹಳ ಯಶಸ್ವಿಯಾಗಿ ನಡೆದಿದೆ.
ಬಹುಶಃ ನಮ್ಮ ಊಹೆಗಿಂತ ಮೀರಿ ತೊಂಬತ್ತೇಳು ಯೂನಿಟ್ಗಳ ಸಂಗ್ರಹಣೆಯಾಗಿದೆ. ನಮ್ಮ ಊಹೆಯಲ್ಲಿದ್ದಿದ್ದು ಸುಮಾರು ಒಂದು ಐವತ್ತು ಯೂನಿಟ್ಗಳ ಸಂಗ್ರಹಣೆ ಆಗ್ಬೋದು ಅಂತ ಆಸೆ ಇತ್ತು. ಆದರೆ ಬ ಸುನೀಲ್ ಮತ್ತು ಅವರ ಬಳಗದ ಸಹಕಾರದಿಂದ, ಅವರ ಪ್ರಯತ್ನದಿಂದ, ಅವರ ಶ್ರಮದಿಂದ ಇವತ್ತು ಊಹೆಗೆ ಮೀರಿ ತೊಂಬತ್ತೇಳು ಯೂನಿಟ್ಗಳ ಸಂಗ್ರಹಣೆಯಾಗಿದೆ. ಬಹುಶಃ ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಹಳ ಹೆಚ್ಚಿನ ರಕ್ತ ಸಂಗ್ರಹಣೆ ಆಗ್ತಾ ಇರುವಂಥದ್ದು ಚಿಂತಾಮಣಿ ತಾಲೂಕಿನಲ್ಲಿ. ಆದರೆ ಚಿಂತಾಮಣಿ ತಾಲೂಕಿಗೇ ಹೆಚ್ಚಿನ ರಕ್ತನೂ ಸಹ ಬೇಡಿಕೆ ಇರುವಂಥದ್ದು. ಈ ಒಂದು ಮಹತ್ತರ ಕಾರ್ಯ ಯಶಸ್ವಿಯಾಗಿ ಈ ಎರಡೂ ಸಂಘಗಳನ್ನವರು ನಡೆಸ್ಕೊ ಇವತ್ತು ನಡೆಸ್ಕೊಟ್ಟಿದ್ದಾರೆ. ಮುಂದಿನ ವರ್ಷಗಳಲ್ಲೂ ಸಹ ಪ್ರತಿ ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಆದರೂ ಈ ರಕ್ತದ ಉಚಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ರಕ್ತ ಸಂಗ್ರಹಣೆಯನ್ನು ಮಾಡಿಕೊಡ್ಬೇಕು. ರೋಗಿಗಳಿಗೆ, ಆರೋಗ್ಯದಲ್ಲಿ ಆರೋಗ್ಯದ ಪ ತೊಂದರೆಯಲ್ಲಿರುವಂಥವರಿಗೆ ಸಹಕಾರ ನೀಡುವ ಮಹತ್ತರ ಕಾರ್ಯವನ್ನು ನೀವು ಇದುವರೆಗೂ ಮಾಡ್ಕೊಂಡು ಬಂದಿದ್ದೀರಾ. ಇದನ್ನು ಮುಂದುವರಿಸಿಕೊಂಡು ನಮ್ಮ ತಾಲೂಕಿನ ಎಲ್ಲರಿಗೂ ಅನುಕೂಲವಾಗುವಂಥ ಕಾರ್ಯಕ್ರಮ ನೀವು ಮತ್ತೊಮ್ಮೆ ರೂಪಿಸ್ಕೊಳ್ಬೇಕು ಎಂದು ನಾನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮತ್ತು ಜಿಲ್ಲಾಧಿಕಾರಿಗಳ ಪರವಾಗಿ ಕೋರ್ಕೊಳ್ತಾ ಈ ಅಭಿಮಾನ ಅಭಿನಂದನಾ ಪತ್ರಗಳನ್ನು ಕೊಡ್ತಾ ಇದ್ದೀನಿ. ಸ್ವೀಕರಿಸಬೇಕಾಗಿ ವಿನಂತಿ.
ಏನ ಸಮಯ ಏನಾದ್ರು ಮಾತಾಡಚ್ಚ ಸಮಯ
ಮಾట్లాಡ
ಸಾಕು ಬಿಡು.
ಅಲ್ಲ మన ಆರ್ಗನೈಸರ್
ಮಾತಾಡಿ ನೀನು ಸ್ವಲ್ಪ ಬೈಟ್
ಸರ್, ಒಂದ್ ನಿಮಿಷ ಸ್ವೀಟ್ ತಗೋಬೇಕಿರಿ.
ನೀವು ನೀವು ನಡಿ ನಡಿ
ಸ್ವೀಟ್ ಸ್ವೀಟ್ ಇದೆ.
ಒಂದು ಸಣ್ಣ ಕಾರ್ಯಕ್ರಮ ಇದೆ, ಒಂದೇ
ನೀವು ನಡೀರಿ.
ಅಲ್ಲ, ಸ್ವೀಟ್ ಇದೆ, ಒಂದ್ ನಿಮಿಷ.
ಸಣ್ಣ ಬೈಟ್ ಇస్తాను ಸ್ವಾಮಿ.
ನಮ್ಮ.
Still searching for right property to invest which gives you return on investment high and has every legal thing? This is for you. Chelur New Town. Greenery ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು. First twenty customers who buys and constructs their property, Moon Star Builders ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು percent extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ ಹೆಡ್ ಆಫೀಸ್.
ಡಾಕ್ಟರ್ ರಂಗನಾರಾಯಣ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಪಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ.
ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು.